ಇವ ನೋಡ್ರಿ ಫ್ರೆಂಡ್ಸ, ನಮ್ಮ ರೇಷ್ಮಾರಂತ್ರ ಊರಿಗೆ ಹೋದ್ರಿ ಅವ್ರು. ಇವತ್ತೊಂದು ದಿನ ಇರುವ ಅಂತಂದು ಹೇಳಿದ್ರೆ, ಇಲ್ಲ ಹೋಗ್ತೀವಿ ಚಾಚಿ, ಮತ್ತೆ ಬರ್ತೀವಿ ಅಂತ ಹೇಳಿ ಹೋದ್ರಿ ಅವ್ರು. ಆಮೇಲೆ ಇವತ್ತು ಎರಡು ಖುಷಿಯಾದ ವಿಷಯ ಏನಪ್ಪ ಅಂತಂದು ಹೇಳಿದ್ರೆ, ಒಂದು ನಮ್ಮ ನಸ್ರಿನರ್ದು wedding anniversary ಐತ್ರಿ, ಇನ್ನೊಂದು ನಮ್ಮ ನಿಯಾಜಿಂದ ಬರ್ತಡೇ ಐತ್ರಿ. ಸೊ ನಸ್ರಿನ್ ಮತ್ತು ನಸ್ರಿನ್ ಅವ್ರ ಮನೆಯವ್ರಿಗೆ ಹ್ಯಾಪಿ wedding anniversary. ನೀವು ಯಾವಾಗಲೂ ನಗನಗತ್ತ ಖುಷಿಲಿಂತ್ರ ನೂರು ಕಾಲ ಸುಖವಾಗಿ ಸಂತೋಷವಾಗಿ ಬಾಳ್ರಿ ಅಂತ ಹೇಳಿ ನಾವು ಆ ದೇವ್ರ ಕಡೆ ಕೇಳ್ಕೊತೀವಿ ರೀ. ಮತ್ತು ನಮ್ಮ ನಿಯಾಜಕ್ಕೆ ರೀ ಹುಟ್ಟು ಹಬ್ಬದ ಹಾರ್ದಿಕ ಶುಭಾಶಯಗಳು ನಿಯಾಜ, ನೀನು ಯಾವಾಗಲೂ ನಗನಗತ್ತ ಖುಷಿಲಿಂತ್ರ ಇರಲಿ ಅಂತೇಳಿ ದೇವ್ರ ಕಡೆ ಕೇಳ್ಕೊತೀವಿ.
हालत क्या है कैसे तुझे बताऊं मैं, करवट बदल बदल के रात बिताऊं मैं।
ಎಲ್ರಿಗೂ ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅನ್ಕೊಳತ್ತೀನಿ ನೋಡ್ರಿಪ್ಪ. ನಾನು ಆರಾಮದೇನಿ ಫ್ರೆಂಡ್ಸ್. ಬರ್ರಿ ಇವತ್ತಿನ ವ್ಲಾಗನ್ನ ಸ್ಟಾರ್ಟ್ ಮಾಡನ್ರಿ. ನೋಡ್ರಿ, ನಿನ್ನಂತರ ಜಾತ್ರೆ ಸೂಪರ್ ಅಂದ್ರೆ ಸೂಪರ್ ಆತ್ರಿಪ್ಪ. ನಾನು ಮದುವೆ ಆದಮೇಲೆ ಫಸ್ಟ್ ಟೈಮ್ ನೋಡಾಕತ್ತೀನಿ ರೀ ಊರಮ್ಮನ ಜಾತ್ರೆನ. ಭಾಳ ಅಂದ್ರೆ ಭಾಳ ಅದ್ಧೂರಿಯಾಗಿ ಮಾಡಿದ್ರಿ. ಈ ಜಾತ್ರೆ ಮಾಡೋ ಮುಂದೆ ಯಾವ ಜಾತಿ ಭೇದ ಭಾವ ಏನೂ ಮಾಡೋದಿಲ್ಲ ರೀ, ಎಲ್ಲರೂ ಸೇರಿ ಮಸ್ತ್ ಮಾಡ್ತಾರೆ ರೀ. ಜಾತ್ರೆ ಅಂತೂ ಸೂಪರ್ ಆತ್ರಿ. ಬಂದು ರಾತ್ರಿ ಊಟ ಮಾಡಿ ಮಕ್ಕೊಂದು ಮತ್ತು ಊಟ ಮಾಡಿ ಕಾರ್ಟೂನ್ ವೀಡಿಯೋ ಮಾಡಿ ಮಕ್ಕಳ ಮಟ ಅಂದ್ರೆ ಟೈಮ್ ಆತ್ರಿ. ಹಾಗಾಗಿ ಸ್ವಲ್ಪ ಹೇಳೋದು ಲೇಟ್ ಆತ್ರಿ. ಎದ್ದ ಮೇಲೆ ಎಲ್ಲರಿಗೂ ಚಹಾ ಮಾಡಿಕೊಟ್ರಿ, ಚಹಾ ಕುಡಿದ್ರಿ. ಆಮೇಲೆ ಚಹಾ ಬಿಸ್ಕಿಟ್ ಇರ್ಕೊಂಡು ತಿಂದ್ರೆ. ಆಮೇಲೆ ನಮ್ಮ ಚಾಚಾರ ನಾಷ್ಟ ಕರೆದಿದ್ರಿ, ಅವ್ರು ಅಲ್ಲಿ ಹೋಗಿ ನಾಷ್ಟ ಮಾಡಿ ಬಂದಿರಿ. ಈಗ ನೋಡ್ರಿ ನಮ್ಮ ಮಾಮು ಇಲ್ಲೆಲ್ಲ ತರಕಾರಿ ತೊಗೊಂಬಂದನ್ರಿ, ಸೊಪ್ಪು ಅದನ್ನೆಲ್ಲ ಈಗ ಸಾಂಬಾರು ಮಾಡ್ಬಿಡಮ್ಮ ಅಂತಂದು ಹೇಳ್ಯಾರಿ. ಹಾಗಾಗಿ ಈಗ ಸಾಂಬಾರು ಮಾಡ್ತೀನಿ ರೀ ಮಧ್ಯಾಹ್ನ ಊಟಕ್ಕೆ. ನೋಡ್ರಿ ಇಲ್ಲಿ ಕುಕ್ಕರ್ ಒಳಗೆ ಟಮಾಟೆ ಹಣ್ಣು, ಹಸಿಮೆಣ್ಸಿನ್ಕಾಯಿ, ಬದ್ನಿಕಾಯಿ, ಆಮೇಲೆ ಏನ್ರಿಪ್ಪ ಅಂತ ಸೌತೆಕಾಯಿ ಎಲ್ಲಾನು ಹೆಚ್ಚಾಕೀನಿ ರೀ. ಇಲ್ಲಿ ಪಾಲಕ್ ಸೊಪ್ಪು ಐತ್ರಿ, ಆಮೇಲೆ ಕೊತ್ತಂಬರಿ, ಕರಿಬೇವು, ಬೆಳ್ಳುಳ್ಳಿ ಎಲ್ಲಾನು ಇದ್ರೊಳಗೆ ಐತ್ರಿ. ಇವನ್ನೆಲ್ಲ ತೊಳೆದು ಹಾಕಿದ್ದೆ ರೀ. ಮತ್ತು ಈಗ ಸೊಪ್ಪನ್ನು ತೊಳೆದು ಹಾಕಾಕತ್ತೀನಿ ರೀ. ನಮ್ಮ ಮನೆಯವ್ರಿಗಂತೂ ಬೆಳಗ್ಗೆನ ನಾನು ಇದನ್ನು ಸೊಪ್ಪನ್ನು ಸಾರು ಮಾಡಿಟ್ಟಿದ್ದೆ ರೀ. ಅಂದ್ರೆ ಬದ್ನಿಕಾಯಿ ಅದೇನು ಹಾಕಿಲ್ಲ ರೀ ಅದಕ್ಕೆ. ಅವು ಅದೇನು ಹಾಕ್ಲಿಲ್ದಂಗೆ ಅವ್ರಿಗೆ ಕೊಡ್ಬೇಕಲ್ರಿ, ಹಂಗಾಗಿ ಅವ್ರಿಗೆ ಬ್ಯಾರೆನ ಮಾಡಿಟ್ಟೀನಿ. ಈಗ ನಮಗೆಲ್ಲರಿಗೂ ಸಾಂಬಾರು ಮಾಡ್ಬಿಡ್ತೀನಿ ರೀ. ನೋಡ್ರಪ್ಪ, ನಾನು ನುಗ್ಗಿಕಾಯಿ ಸಾರು ಮಾಡಿದೆ, ಅನ್ನ ಮಾಡಿದೆ, ಬದ್ನೆಕಾಯಿ ಪಲ್ಯ ಮಾಡಿದೆ. ಈಗ ಎಲ್ಲರಿಗೂ ಇಲ್ಲಿ ಊಟಕ್ಕೆ ಕೊಟ್ಟೇನಿ ರೀ. ನಮ್ಮ ನಾನಿ, ನಮ್ಮ ಮಾಮು, ಮಾಮಿ, ಹುಡುಗರು, ನಮ್ಮ ಮನೆಯವರು ಎಲ್ಲರೂ ಊಟ ಮಾಡಕತ್ತಾರ. ಚಲೋ ಆಗೈತೆ ಮಾಮಿ ಸಾರು? ಚಲೋ ಐತೆ ಯಮ್ಮ? ಚಲೋ ಆಗೈತಿಲ್ಲ ಸಾರು? ಬೇಸಾಗೈತೆ? ಬಾ ಕಾದರ್.
ಈಗ ನೋಡ್ರಿಪ್ಪ, ನಾನು ನಮ್ಮಮ್ಮ ಕೂಡಿ ನಮ್ಮಮ್ಮಗೆ ಏನೋ ಸೀರೆ ಬೇಕಂತ್ರಿ. ಹಂಗಾಗಿ ಹೋಗಿ ತೊಗೊಂಬರಂಬಾರುವ, ಚಲೋ ಅದ, ನನಗೆ ಗೊತ್ತಾಗಿಲ್ಲ ಅಂತ ಹೇಳಿದ್ರಿ. ಹಂಗಾಗಿ ನಮ್ಮಮ್ಮನ ಕರ್ಕೊಂಡಿಲ್ಲಿ ಸೀರೆ ತೊಗೊಳಕ ಬಂದೀವಿ ನೋಡ್ರಿ ನಾವು. ನೋಡ್ರಿ, ಇಲ್ಲಿ ಸೀರೆ ಅಂಗಡಿಗಂತೂ ಬಂದೀವ್ರಿ ನಾವು. ಸೀರೆ ಇಷ್ಟೆಲ್ಲ ಹಾಕ್ಯಾರ್ರಿ ಇಲ್ಲಿ. ಆಮೇಲೆ ಅದು ಸೀರೆ ಅಂಗಡಿ ಅಂತೂ ದೊಡ್ಡದೈತ್ರಿ, ಸಿಕ್ಕಾಪಟ್ಟೆ ದೊಡ್ಡದೈತ್ರಿ. ಅಲ್ಲಿಂತ್ರ ಹಿಡ್ದು ಇಲ್ಲಿ ಮಟನ ಇದು ಸೀರೆ ಸೆಕ್ಷನ್ ರೀ. ಇದು ಮ್ಯಾಲೆ ಮೂರೇ ಅಂತಸ್ತಿನ ಮೇಲೆ ಊರಲ್ಲಿ ಎಂತ ಬೇಕಂತ ಸೀರೆ ರೀ. ಇಲ್ಲಿ ನಮ್ಮ ನಾನೇ ಆರ್ಸಾಕತ್ತಾರ. ನೋಡೋಣ್ರಿ ಇಲ್ಲಿ ಎಂಥ ಸೀರೆ ತೊಗೊಂತಾರೋ ಎಂಥದಿಲ್ಲ. ಸೀರೆ ಮಾತ್ರ ಸೂಪರ್ ಅದಾವ್ರಿ, ಒಂದಕ್ಕಿನ್ನ ಒಂದು ಬಲ ಅದಾವ್ರಿ. ಯಾವ ಕಲರ್ ತೊಗೊಂತೀವಿ? ಇದು ಚಂದ ಐತೆ, ಇದು ಹಸಿರು ಕಲರ್, ಇದು ಬಾರ್ಡ್ರ್ ಹಿಂಗೆ ಬಂದೈತಿ. ಆಮೇಲೆ ಇಲ್ಲೊಂದು ಗುಲಾಬಿ ಕಲರ್ ಒಂದು ಐತಿ ನೋಡಿ, ಇದು ಒಂದೈತಿ, ಇದು ಒಂದೈತಿ, ಜಾಂಬಳಿ ಕಲರ್ ಒಂದು. ಇದು ತಗೊಂತಿಲ್ಲಿ ಹಸಿರು ಐತಲ್ಲ, ಇದು ಇದೈತಲ್ಲ ಇಲ್ಲಿ, ಇದಿರ್ಲೆ. ಇದ್ರ ತಗೊಳ್ಳೋಣ ಅಂತಂದ್ರೆ. ಈಗ ನೋಡ್ರಿ, ನಾವಂತೂ ಬಂದದ್ದು ಭರತ್ ಅಂಗಡಿ ಅಂತ ಹೇಳಿ ರೀ. ಇದು ಹಡಗಲಿ ಒಳಗೆ ಫೇಮಸ್ ಐತ್ರಿ ಇದು ಅಂಗಡಿ, ಭರತ್ ಅಂಗಡಿ ಅಂತ ಹೇಳಿ. ನಾವು ಮದ್ವೆ ಒಳಗೆ ಅಥವಾ ಯಾವಾಗ್ತ್ರು ಇವರು ನಮ್ಮ ಮಾಮನ ಫ್ರೆಂಡ್ ರೀ. ಹಾಗಾಗಿ ಇಲ್ಲೇ ನಾವು ಬಂದು ಎಲ್ಲಾನ ಇದನ್ನ ಮಾಡ್ತೀವಿ ನೋಡ್ರಿ, ಖರೀದಿ ಮಾಡ್ತೀವಿ. ಈಗ ನೋಡ್ರಿ, ಬಟ್ಟೆ ಅಂಗಡಿಗಂತೂ ಹೋಗಿ ಬಂದ್ರಿ. ಹೋಗಿ ಬಂದ್ಮೇಲೆ ನಾವು ಇವ್ರನ್ನೆಲ್ಲಾರು ಕರ್ಕೊಂಡು ಎಲ್ಲಿ ಹೊಂಟಿವಪ್ಪ ಅಂತಂದು ಹೇಳಿದ್ರೆ ಜಾತ್ರೆಗೆ ಹೊಂಟಿವ್ರಿ. ಜಾತ್ರೆ ಒಳಗ ಏನೇನ್ ತಗೊಂತಾರ ಏನೇನಿಲ್ಲ ನೋಡೋಣ್ರಿ. ಒಟ್ಟು ಜಾತ್ರೆಗಂತ್ರ ಕರ್ಕೊಂಡ್ ಹೊಂಟೀನ್ರಿ ನಾನು ಇವ್ರು ಅಷ್ಟ್ರಾಗನ. ನೋಡ್ರಿ, ಇನ್ನೂ ಲೈಟ್ ಎಲ್ಲ ಅದಾವ್ರಿ. ಇನ್ನ 5 ದಿನ ಮಟನ ಲೈಟ್ ತೆಗಿಯಂಗಿಲ್ರಿ. ಮಂಗಳವಾರ 5 ದಿನ ಆಗ್ತತಲ್ರಿ, ಮತ್ತೆ ಉಡಿ ತುಂಬ್ತಾರ್ರಿ ಊರಮ್ಮಗ. ಅವಾಗೆಲ್ಲ ಇದನ್ನ ಉಡಿ ಗಿಡಿ ತುಂಬಿದ ಮೇಲೆ ಅವತ್ತು ಒಂಥರ ಫುಲ್ ಜಾತ್ರೆ ಆದಂಗ ಆಗ್ತೈತ್ರಿ ಉಡಿ ತುಂಬ ದಿನಾನ. ಅದೆಲ್ಲ ಕಾರ್ಯಕ್ರಮ ಮುಗಿಸ್ಕೊಂಡು ಇವನ್ನೆಲ್ಲ ಲೈಟಿಂಗನ ತೆಗೆದ್ ಬಿಡ್ತಾರೆ.
ಹೆಂಗಂತ ಕಾಯಿ?
15 ರೂಪಾಯಿ.
ಕಾಯಿ ಹೆಂಗಂತ?
15 ರೂಪಾಯಿ ಒಂದಂತ್ರಿ, ಅದ್ರ ಇದ್ರ 20 ರೂಪಾಯಿ ಒಂದ.
20 ರೂಪಾಯಿ.
15, 20 ನೋಡಿ.
ಅಂದ್ರೆ ಇದು 50 ರೂಪಾಯಿ ಬರ್ತೈತಿ, ಇದು 60 ರೂಪಾಯಿ ಬರ್ತೈತಿ.
ಈಗ ನೀ ಗುಡಿಗೆ ಬರ್ತೀಯನ? ಹ್ಞೂ, ಹೋಗ್ಬಾ ಹೋಗ್ಬಾ. ನಿನ್ನೆ ಬಂದ್ವಿ, ನಿನ್ನೆನೂ ಹೋಗಲಿಲ್ಲ, ಹೌದಲ್ಲ?
ನೀನು ಗದ್ದಲ ಭಾಳ ಐತ್ರಿಪ್ಪ ಅದಕ್ಕೆ.
ಅದ ನೀನು ಹೌದ್ರಿ, ನಿನ್ನೆ ಗಲಾಟೆ ಭಾಳ ಐತ್ರಿ.
ಭಾರಿ ಗಲಾಟೆ ಇತ್ತು ರೀ.
ಇವತ್ತು ಅಷ್ಟೊಂದು ಗದ್ಲಿಲ್ಲ, ಗದ್ಲ ಐತಿ ಆದ್ರೆ ಜಾತ್ರೆಲಿ ಗದ್ಲ ಐತಿ, ಇಲ್ಲಿ ಗದ್ಲಿಲ್ಲ.
ಜಾತ್ರೆ ಕಡೆ ಗದ್ದಲ ಐತ್ರಿ.
ಕುಡಿಯೋಕೆ 50.
ಅದನ್ನ ತಗೋಬೇಕನ?
ಇದು ಮೇನ್
ಹಾಂ ರೀ, ಹಾಂ ರೀ.
ಇದಕ್ಕಿಂತ.
ಇವನ್ನ ಈಗ ಇದನ್ನ ಇಲ್ಲಿ ಮುಟ್ಟಿಸಿ ಗದ್ಗಿಗೆ ಇದು ಮಾಡ್ತಾರೆ, ಅದು ಕೊಡ್ತಾರಲ್ರಿ.
ಇಲ್ಲ, ಅಲ್ಲಿ ಕೊಡ್ತಾರ ಅದನ್ನು.
ಈಗೇನ ಶಾಪಿಂಗ್ ಚಾಲು ಅಣ್ಣ?
ಹಾ ರೀ,
ಆಮ್ಯಾಗ ನೀ ಯಾವ ಜಾತ್ರೆ ಒಳಗೆ ಶಾಪಿಂಗ್ ಮಾಡ್ತೀವೋ ಬಿಡ್ತೀವೋ ಗೊತ್ತಿಲ್ಲ, ಇಲ್ಲಿ ಮಾತ್ರ ಮಾಡ್ಬೇಕು. ಯಾಕೆ ಹೇಳ?
ಹೊಸ ಹೊಸ ಜಾತ್ರೆ
ಹಾಂ, ಆಮ್ಯಾಗ ಇವತ್ತು ತಗೊಂಡ್ರಪ್ಪ ಅಂದ್ರೆ ಮತ್ತೆ 3 ವರ್ಷ ಆದ್ಮೇಲೆ ಜಾತ್ರೆ ಆಕತ್ತಿದ್ರದ, 5 ವರ್ಷನ? ಹ್ಞೂ, ಅಂದ್ರೆ ಅದನ್ನು ನೆನಪು ಮಾಡ್ಬೋದು ನಾವು, ಈ ಬಳಿ ಇಲ್ಲಿ ತೊಗೊಂತಿದ್ಯಾ ಅಂಥೇಳಿ. ಇಲ್ಲಿ ನೋಡ್ರಿ, ಸೂಪರ್ ಸೂಪರ್ ಬೆಂಗಲ್ಸ್ ಅದಾವು. ಆಮ್ಯಾಗ ಇಲ್ಲಿ ಇವಾಗ ಏನಂತಾರ ತಮ್ಮನ್ನ, ಸರ ಅಂತಾರಲ್ಲ ಅವಕ್ಕೆ. ಹ್ಞೂ, ಇಂಥವೆಲ್ಲ ತಮ್ಮನ್ನ ಕೇಳ್ಬೇಕ್ರಿ, ತಮ್ಮನ್ನ ಪರ್ಫೆಕ್ಟ್ ಆಗಿ ಹೇಳ್ತಾಳೆ. ಇಲ್ಲಿ ನೋಡ್ರಿ, ಇಲ್ಲೆಲ್ಲ ಬಳಿ ಅಂಗಡಿ ಎಲ್ಲ ಇವು. ಈಗ ನೋಡತ್ತಾರ ಇವ್ರು.
ಈಗ ನೋಡಕ್ಕೆ ಚಾಲೂ ಮಾಡ್ಯಾರ, ಎಷ್ಟು ತಾಸು ನೋಡ್ತಾರ ಗೊತ್ತಿಲ್ಲ. ಈಗೇನ ತೊಗೊಂಡ್ರಿ?
ತಗೊಳಕತ್ತೀವ್ರಿ. ಹಾರ ಸರ ತಗೊಂಡಿರಿ
ಸಲ ತೊಗೊಂಡ್ರನ?
ಸಾನಿಯಾ.
ಈ ಅಂಗಡಿ ಒಳಗೆ ನೋಡ್ರಿ, ಏನು ಬೇಕಾದ್ ತಗೋರಿ, 100 ರೂಪಾಯಿ ಫಿಕ್ಸ್ಡ್ ರೇಟ್ ಇವು. ಟೆಡ್ಡಿ ಬೇರೆ ಇಲ್ಲೆಲ್ಲ ಭಾರಿ ಭಾರಿ ಅದ ನೋಡ್ರಿ. ಮತ್ತೆ ಇಲ್ಲಿಂದ ತಗೋಬೇಕ?
ಈಕಿ ಸಾನಿಯಾ ರೀ ಏನ ಮಲ್ಲಿಕ್ಗ ಸಲ್ಮಾನ್ ಏನ ತಗೊಳಕತ್ತಾಳ ಅಂತ.
ಹಾಂ, ಗಿಫ್ಟ್ ತಮ್ಮಗಳಿಗೆ ಗಿಫ್ಟ್ ಏನ?
ಜಾತ್ರೆ ಬಂದ ಅಕ್ಕ ತಮ್ಮಗಳಿಗೆ ಗಿಫ್ಟ್ ತಗೊಳಕತ್ತ.
ಹಾಂ, ಚಲೋ ಅದಾವ. ಕೈ ಹಾಕೊಳ್ಳೋ ಲಾಕೆಟ್ ಅದಾವ, ಎಲ್ಲ ಅದಾವ ಇಲ್ಲಿ.
ಹುಡುಗಿ
ಏನು ತಮ್ಮನಾಗೇನಂತೆ? ಆಕಿ ಮಕ ಹೆಂಗ್ ಮಾಡ್ತಾವಳಲ್ಲಿ? ಆಕಿ ಮಕ ನೋಡಿದ್ರೆ ಇವ್ರದ್ದು ನನಗಂತೂ.
ಹಂಗ ಚಲೋ ಮಾಡ್ಬಿಡ್ತಾಳ್ರಿ. ಎಲ್ಲಿ ಏನ್ ನೋಡ್ತಾಳ
ಇವೇನು ಕೋಳಿ ಏನು ಕೋಳಿ?
ಅದ ರಿಮೋಟ್ ಇಲ್ಲ. ಎಷ್ಟು ಅದಕ್ಕ ಅಕ್ಕ? 400.
ನವಾಜಿಗೆ ಏನು JCB ಬೇಕಂತೆ? ನವಾಜಿಗೆ JCB ಏನಂತ ನವಾಜ್ ಬಾಸುಗೆ
ಇದು ಬೇಕಂತ್ರಿ ಗನ್, ಅದು ದೊಡ್ಡ ಗನ್.
ಗನ್ ಬೇಕಂತ? ದೊಡ್ಡ ಗನ್ ತಗೋ ತಗೋ ನವಾಜ್, ಕೊಡ್ಸ್ ಕೊಡ್ಸ್.
ಕೊಯ್ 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 ಮಾಡ್ಬೇಡ, ಸ್ವಲ್ಪ ಸುಮ್ಮನೆ ಇರು ಒಂದಿಟ್ಟು.
ಕೊಯ್ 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 ಕೊಯ್. ನೋಡ್ರಿ, ಜಾತ್ರೆ ಅಂತ ಹೇಳಿದ್ರೆ ಹುಡುಗರಿಗೆ ಏನು ಹೇಳ್ಬೇಕು ಏನು ಬಿಡ್ಬೇಕಂತ ಗೊತ್ತಾಗಂಗಿಲ್ಲ. ತಮ್ಮನ್ನಾಗಂತೂ ಏನು ಹೇಳ್ಬೇಕಂತೇಳಿ ನಮಗಂತೂ ಗೊತ್ತಾಗಂಗಿಲ್ಲ ಹೋಗ್ರಿ. ಇದು ಹೆಂಗಂತಂತಿದೆ?
ಏನ್ ತಗೊಂಡ್ರ 100 ರೂಪಾಯಿ.
ಅದು ಹೋಗ್ಬೇಕಲ್ಲ ಬಾಲಿಂದ.
ಇವ ಇದು ಬೇಕನ್ನಕತ್ತಾನಲ್ರಿ.
ಬಾಲಿಂದ ಮಸ್ತ್ ಐತೆ ನೋಡೋದು.
ನವಾಜ್ ಬಾಲ್ಗಳೇ. ಹೌದಾ? ಬಾಲ್ ಕಲೇ ಬಾಬಾ
ಆ ಬಾಲಿಂದ ಮಸ್ತ್ ಐತೆ ಅದು.
ಲೇ ತೋ ಕ್ಯಾ
ಇಂಥದ್ದು ತಗೊಂಡಿದ್ದ ಒಂದು ಟೈಮ್ ಅವ. ಈಗ
ಜೆಸಿಬಿ ಲೇತಾ.
JCB ಕಟ್ಸ್ಬಿಡು ಅವಂಗ, ಡ್ರಾಯಿಂಗ್ ಮಾಡ್ತಾಂತವ. JCB ತಗೊಂಡ್ ಮತ್ತೆ ಡ್ರಾಯಿಂಗ್ ಮಾಡ್ತಾನ ತಗೋವ. ಸುಮ್ಮನೆ ಈಗ ನಮಾಜಿಗಾತ, ತಮನ್ನಾಗಾತ, ನೆಕ್ಸ್ಟ್ ಯಾರಿಗೆ ಈಗ?
ನನಗಿನ್ನೂ ಇಲ್ಲ, ನನಗಿನ್ನೂ ಇಲ್ಲ. ಅಲ್ಲೊಂದು ಮಮ್ಮಿ ಟೆಡಿ ಬೇರ್
ಹಾಂ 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 ಅದ್ಯಾರಿಗೆ?
ಆರಿಫಗ ಆರಿಫಗ.
ಆರಿಫಗ
ಆರಿಫಗೆ. ಹ್ಞೂ
ನಾಳೆ ಊರಕ್ಕೋಲ್ಲ, ಅದಕ್ಕ ಲಾಸ್ಟ್.
ಹ್ಞೂ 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 ಅದಕ್ಕೆ ಎಷ್ಟಂತೆ? ಅದಕ್ಕೂ 100 ರೂಪಾಯಿನೇ?
ಏನ್ ತಗೊಂಡ್ರ 100 ರೂಪಾಯಿ.
ಏನು ತಗೋ 100 ರೂಪಾಯಿ.
ಕೈ ये पकड़ तो मैं
ಇಲ್ಲಿ ನೋಡ್ರಿ, ಗುಡಿ ಕಡೆ ಗದ್ದಲ ಕಡಿಮೆ ಐತಿ. ಇಲ್ಲಿ ರೋಡ್ ಮ್ಯಾಗಂತೂ ಸಿಕ್ಕಾಪಟ್ಟೆ ರಶ್ ಐತಿ. ಯಾಕಂದ್ರೆ ಅಂಗಡಿ ಏನದಾವಲ್ರಿ ಹೆಚ್ಚಿಗೆ ಇಲ್ಲೇ ಅದಾವು. ಬಳೆ ಅಂಗಡಿ, ಸರದ ಅಂಗಡಿ, ಮಕ್ಕಳ ಆಟೋ ಸಾಮಾನು ಎಲ್ಲ ಎಲ್ಲಿ ಅದಾವು. ಹಿಂಗಾಗಿ ರಶ್ ಮಾತ್ರ ಇಲ್ಲೇ ಸಿಕ್ಕಾಪಟ್ಟೆ ಐತಿ ನೋಡ್ರಿ. ಇದು ಹೆಂಗಂತೆ?
100 ರೂಪಾಯಿ ಅಂತ್ರಿ. ಚಾಚಾ
ಸೇಮ್ ನೋಡಾಕ ಮಾತ್ರ ಸೇಮ್ ತಮನ್ನ ಹೋಗಿದೆ.
ತಮ್ಮನ್ ಗತಿನಾಗಿತ್ತದ ಸೇಮ್.
ಬ್ಯಾ ಬೇಡ, ಈಗ ಒಂದು ತಮನ್ನಾಗ ಸಾಕಾಕ ನಮಗ ಸಾಕಾಗತೈತೆ. ಇದು ಮತ್ತೊಂದು ತಮನ್ನ ಅಂದ್ರೆ
ಗದ್ಲ ಮಾಡ್ತಾರ ಇಬ್ರು.
ಗದ್ಲ ಗದ್ಲ ಅಲ್ಲ, ಭಯಂಕರ ಗದ್ಲ ಮಾಡ್ತಾರೆ. ಇಲ್ಲಿ ನೋಡ್ರಿ ಆನಿ ಐತಿ. ಇಲ್ಲೇನಿದೆ? ಇದು ಡಾಗ್ ಐತಿ.
ಅದು ನಾಯಿ ರೀ.
ಭಾಳ ದೊಡ್ಡ ಟೆಡ್ಡಿ ಬೇರೆ ಐತಿ. ಆಮ್ಯಾಗ ಇಲ್ಲಿ ಗಿಡ್ಡಿ ಬೇರೆ ಐತಿ.
The next morning.
ಇವ ನೋಡ್ರಿಪ್ಪ, ನಮ್ಮ ರೇಷ್ಮಾರ್ ಊರಿಗೆ ಹೊಂಟಾರ್ರಿ ಈಗ. ಅದಕ್ಕೆ ನಮ್ಮ ಮಾಮಿ ಜಂಪರ್ ಪೀಸ್ ಅದನ್ನ ಕೊಡಕತ್ತಾರ ನೋಡ್ರಿ.
ನಾಳೆ ಹೋಗೋಣ ತಗೋ. ನಾಳೆ ಎಷ್ಟೊತ್ತಿದ್ದ? ಅಯ್ಯ, ಮುಂಜಾನೆ ಇಲ್ಲಿ ನಮ್ದೊಂದು ಇಂಪಾರ್ಟೆಂಟ್ ಕೆಲಸ ಐತಿ, ಇಂಪಾರ್ಟೆಂಟ್ ಕೆಲಸ ಐತಿ.
ಹೋಗಿ ಬರ್ತೀರಾ ರೇಷ್ಮಾ? ಹುಷಾರ್ ಹೋರ್ವಾ, ಗಾಡಿ ಮೇಲೆ ಹೊಂಟಿ ರೋಡ, ಹುಷಾರ್ ಹೋರಿ. ಏನ್ ಅರಿಪ?
ಅದು ಬೇರೆ.
ಅರಿಪ.
ಏ, ಅಲ್ಲಿ ನೋಡಿ.
ಏಯ್.
ಏ ಕೊಟ್ರ.
ಬರ್ತೀವಿ ಮಮ್ಮ ನಾವು.
ಹೋಗಿ ಬಾ, ಹೋಗಿ ಬಾ, ಬೇಡ ಬೇಡ.
ಇಲ್ಲಿ ತೆಗೀರಿ.
ಬೇಡ, ಬೇಡ, ಬೇಡ.
ಏ ಇರ್ಲಿ ತಗ ಚಾಚಾ.
ಈಕೆ ಯಾಕೆ ಹಿಂಗ್ ಮಾಡ್ತಾಳ?
ನಮ್ಮವ್ವ ಯಾಕ ಬಗ್ಗೆ ಬಗ್ಗೆ ಹೇಳಕತ್ತಾಳ ಅಂತೇಳಿ ಯೋಚನೆ ಮಾಡಕತ್ತಾನ.
ಹೇಗೆ? ವಾದಿವಿ ವಾದಿವಿ ಪೈಸೆ ವಾದಿವಿ.
ಚಾಚಾ ಹೋಗ್ಬರ್ತೀವಿ ಚಾಚಾ.
ಲೇ ಬೇ, ಅರೆ.
ಸಾನಿಯಾ ಬರ್ಲಾ?
ಹಾ.
ಅವನಿಲ್ಲ ಬಿಟ್ಟು ಹೋಗ್ಬಿಡ ರೇಷ್ಮಾ. ಶಬ್ಬ, ಅವನಿಲ್ಲ ಇಸ್ಕೊಂಬಿಡ್ಲೆ. ಹೋ, ಹಾ, ಟಾಟ್ ಹೋಗ್ಬರ್ರಿ. ಇವತ್ತಿನ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಯ್ತು ಅಂತ ಅನ್ಕೊಂತೀನಿ ರೀ ನಾನು. ಇಷ್ಟ ಆಗಿದ್ರೆ ನಮ್ಮ ಚಾನಲ್ಗೆ ಒಂದು ಲೈಕ್ ಮಾಡಿರಿ. ಹೊಸದಾಗೆಲ್ಲ ಯಾರು ನಮ್ಮ ಚಾನಲ್ ನೋಡಕತ್ತೀರಿ, ಸಬ್ಸ್ಕ್ರೈಬ್ ಮಾಡಿರಿ. ಮತ್ತೆ ಸಿಗೋಣ್ರಿ ನೆಕ್ಸ್ಟ್ ಬ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.